Hi friends, welcome to Shilpa's World.
Hi friends, ಎಲ್ಲರಿಗೂ ನಮಸ್ಕಾರ. ನಾನು shilpa. ಇಂದು ನಾವು Mysore ಗೆ ಹೋಗ್ತಾ ಇದ್ದೀವಿ. ಮತ್ತು ನೀವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ವ್ಯೂ. ಎರಡು ಕಡೆಗೂ ತುಂಬ ಚೆನ್ನಾಗಿತ್ತು ಸೀನರಿ ಎಲ್ಲ. ಮತ್ತು ನೀವು ಈಗ ನೋಡ್ತಾ ಇರೋದು ರಾಮನಗರ ಬೆಟ್ಟ. ಮತ್ತು ರಾಮನಗರದಲ್ಲೇ ಇಲ್ಲಿ ಶೋಲೆ ಶೂಟಿಂಗ್ ಎಲ್ಲ ನಡೆದಿತ್ತು, ನಿಮಗೆ ಗೊತ್ತಿರಬಹುದು ಅಂದ್ಕೊಳ್ತೀನಿ. ಮತ್ತು ಈ ಒಂದು ವಿಡಿಯೋನ ಎಂಡ್ ತನಕ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಆದಷ್ಟು ನನ್ನ ಚಾನಲ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಾನು ಬೆಂಗಳೂರಿಂದ ಹೊರಟಿದ್ದು ಬೆಳಗ್ಗೆ around five thirty to six o'clock ಹೊತ್ತಿಗೆ. ಮತ್ತು ನಾವು ಅಲ್ಲಿ ಅರೌಂಡ್ ಏಯ್ಟ್ ಥರ್ಟಿಗೆ ರೀಚ್ ಆಗಿದ್ವಿ. ಸೊ ಈಗ ಎಕ್ಸ್ಪ್ರೆಸ್ ಹೈವೇ ಇರೋದ್ರಿಂದ ತುಂಬ ಕಡಿಮೆ ಟೈಮಲ್ಲಿ ಬೆಂಗಳೂರಿಂದ Mysore ಗೆ ಹೋಗ್ಬೋದು. ಮತ್ತು ವೀಕೆಂಡ್ಗಳಲ್ಲಿ ಸ್ವಲ್ಪ ಕ್ರೌಡ್ ಅನಿಸುತ್ತೆ ಅಥವಾ ಟ್ರಾಫಿಕ್ ಇರುತ್ತೆ ಅಂದ್ಕೊಳ್ತೀನಿ. ಇಲ್ಲದಿದ್ದರೆ ತುಂಬ ಚೆನ್ನಾಗಿರುತ್ತೆ ಜರ್ನಿ ಅಂತೂ. ಮತ್ತು ಎರಡು ಕಡೆಗೂ ತುಂಬಾ ಚೆನ್ನಾಗಿದೆ ವ್ಯೂಸ್ ಎಲ್ಲ. ಮತ್ತು ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು ಬೆಳಗ್ಗೆ ಹೊತ್ತಿಗೆ. ಯಾವುದೇ ಒಂದು ಬಿಸಿಲಾಗಲಿ ಅಥವಾ ತುಂಬಾ ಸೆಕೆ ಅಂತ ಅನ್ನಿಸ್ಲಿಲ್ಲ ನಮಗೆ. ಮತ್ತು ಈಗಂತೂ ಜನ ತುಂಬ ಫ್ರೀಕ್ವೆಂಟಾಗಿ ಬೆಂಗಳೂರಿಂದ Mysore ಗೆ ಹೋಗ್ತಾನೆ ಇರ್ತಾರೆ. ಇದಂತೂ ಈಗ ತುಂಬಾ ಕನ್ವೀನಿಯೆಂಟ್ ಆಗಿದೆ ಎಲ್ಲರಿಗೂ ಕೂಡ. ಸೊ ನಾವು ಕೂಡ ಒಂದು ಸ್ಮಾಲ್ ಒಂದು ಟ್ರಿಪ್ ಮಾಡೋಣ ಅಂತ ಮಕ್ಕಳ ಜೊತೆಗೆ ಹೊರಟಿದ್ವಿ. ಮತ್ತು ನಾವು ಈ ಒಂದು ಟ್ರಿಪ್ಪಲ್ಲಿ ಏನೆಲ್ಲ ಪ್ಲೇಸಸ್ ವಿಸಿಟ್ ಮಾಡಿದ್ವಿ ಅಂತ ನೀವು ನೋಡಬಹುದು. ಸೊ ಈ ಒಂದು ಕಂಟಿನ್ಯೂ ವಿಡಿಯೋನ ನೀವು ಕೊನೆ ತನಕ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಈ ಒಂದು ಎಕ್ಸ್ಪ್ರೆಸ್ ಹೈವೇ ಬೆಂಗಳೂರು ಮತ್ತು Mysore ಟ್ರಾವೆಲ್ ಟೈಮ್ನ ಕಡಿಮೆ ಮಾಡಿದೆ. ಆದರೆ ಒಂದು ಡಿಸ್ಅಡ್ವಾಂಟೇಜ್ ಅಂದರೆ ಇದಕ್ಕೆ ಎಂಟ್ರಿ ಮತ್ತು ಎಕ್ಸಿಟ್ಗಳು ಅಷ್ಟೊಂದು ಪ್ರಾಪರ್ ಆಗಿಲ್ಲ. ಸೊ ಯಾವುದೇ ಒಂದು ಹೋಟೆಲ್ ಅಥವಾ ಯಾವುದಾದ್ರೂ ಒಂದು ಸೈಡ್ ಊರಿಗೆ ಹೋಗಬೇಕಂದ್ರೆ ಸ್ವಲ್ಪ ಸಡನ್ನಾಗಿ ಗೊತ್ತಾಗೋದು ಸ್ವಲ್ಪ ಕಷ್ಟ ಆಗತ್ತೆ. ಡೈಲಿ ಓಡಾಡೋರಿಗೆ ಅದು ಅಷ್ಟೇನು ಪ್ರಾಬ್ಲಮ್ ಅನಿಸಲ್ಲ. ಅದು ಅಲ್ಲದೆ ಇಲ್ಲಿ ಬಸ್ ಅಥವಾ ಕಾರ್ಗಳಾಗಲಿ ಯಾವುದೋ ಒಂದು ರೇಸ್ ಗೇಮ್ ಥರ ಫಾಸ್ಟಾಗಿ ಹೋಗ್ತಾ ಇರತ್ತೆ. ಸೊ ಹುಷಾರಾಗಿರಬೇಕು. ಸೊ ಡ್ರೈವಿಂಗು ಕೂಡ ಅಷ್ಟೇ ಪ್ರೊಫೆಷ್ನಲ್ ಆಗಿರಬೇಕು ಈ ರೋಡಲ್ಲಿ. ಫೈನಲಿ ನಾವು Mysore ಗೆ ಬಂದು ರೀಚ್ ಆದ್ವಿ. ಇಲ್ಲಿ ನೋಡ್ತಾ ಇದ್ದೀರಾ Mysore ಪ್ಯಾಲೇಸ್ ವ್ಯೂ. ಮತ್ತು ಬೆಳಿಗ್ಗೆ ಬೇಗನೆ ರೀಚ್ ಆಗೋದ್ರಿಂದ ಯಾವುದೇ ಕ್ರೌಡ್ ಆಗಲಿ ಟ್ರಾಫಿಕ್ ಆಗಲಿ ಇರಲಿಲ್ಲ. ತುಂಬಾ ಕಾಮಾಗಿತ್ತು ರೋಡ್ಗಳೆಲ್ಲ. ಮತ್ತು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಫುಲ್ Mysore ಸಿಟಿ ಟೂರ್ನ ಮಾಡೋಕ್ಕೆ ಈ ಒಂದು ಟೈಮ್ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ದಸರಾ ಹೊತ್ತಿನಲ್ಲಿ ರೋಡ್ಗಳಲ್ಲೆಲ್ಲ ಓಡಾಡೋಕ್ಕೇ ಜಾಗ ಇರಲ್ಲ. ಆದರೆ ಬೆಳಿಗ್ಗೆ ಹೊತ್ತಿಗೆ ಈ ಥರ ಹೋದರೆ ಫುಲ್ ಸಿಟಿನ ಆರಾಮಾಗಿ ನೋಡಿಕೊಂಡು ತುಂಬಾ ಎಂಜಾಯ್ ಮಾಡ್ಬೋದು. ಮತ್ತು ನಾವು ಅಲ್ಲೇ ಒಂದು ಚಿಕ್ಕ ಹೋಟೆಲಲ್ಲಿ ನಮ್ಮ ಬ್ರೇಕ್ಫಾಸ್ಟ್ ಸಹ ಮುಗಿಸ್ಕೊಂಡ್ವಿ. ಮತ್ತು ನೋಡೋಣ ಬನ್ನಿ ಫ್ರೆಂಡ್ಸ್, ನೆಕ್ಸ್ಟ್ ಏನೆಲ್ಲ ಮಾಡಿದ್ವಿ ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ.
ನೆಕ್ಸ್ಟ್ ನಾವು ಹೋಗಿದ್ದು ನಿತ್ಯಾನಂದ ಆಶ್ರಮಕ್ಕೆ. ಇದು ಕಾಂಟ್ರವರ್ಸಿ ನಿತ್ಯಾನಂದ ಸ್ವಾಮಿಗಳಿದಾರಲ್ಲ, ಅವ್ರದ್ದು ಆಶ್ರಮ ಅಲ್ಲ. ಇದರ ಫೌಂಡರ್ ಬಂದು ಶ್ರೀ ಕರೀಂ ಪಿಯರ್ ಸ್ವಾಮೀಜಿ ಮತ್ತು ಶ್ರೀಮತಿ ಹಸನ್ ಮಾತಾಜಿ ಅಂತ. ನಾವು ಇದಕ್ಕೆ ಬಂದಿರೋದು ನಮಗೆ ಒಬ್ಬರು ಪರಿಚಯದವರು ಈ ಒಂದು ಆಶ್ರಮದ ಬಗ್ಗೆ ಹೇಳಿದರು. ಸೊ ಇಲ್ಲಿ ಅವರು ನಮಗೆ ಸ್ಟೇ ಮತ್ತು ಉಳ್ದದ್ದು ಎಲ್ಲ ಅರೇಂಜ್ ಮಾಡಿದರು. ನಾವು ಹೋದಾಗ ಇಲ್ಲಿ ಅವ್ರದ್ದು ಒಂದು ಆ್ಯನ್ಯುವಲ್ ಫಂಕ್ಷನ್ ನಡೀತಾ ಇತ್ತು. ಸೊ ನಾವು ಕೂಡ ಅದರಲ್ಲಿ ಸ್ವಲ್ಪ ಭಾಗಿಯಾಗಿದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದೇ ಒಂದು ಏನೋ ಪೂಜೆ ಮತ್ತು ಎಲ್ಲ ಅವ್ರದ್ದು ಎಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ನಡೀತಾ ಇತ್ತು. ಮತ್ತು ಇದೊಂದು ನಮಗೆ ಹೊಸ ಅನುಭವ. ಇಲ್ಲೂ ಕೂಡ ತುಂಬ ದೂರ ದೂರಗಳಿಂದ ಜನ ಬರ್ತಾರೆ, ಸ್ಟೇ ಮಾಡ್ತಾರೆ. ಈ ಮಠ ಇರೋದು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹತ್ಕೊಂಡು ಹೋಗೋ ಸ್ಟೆಪ್ಸ್ ಇದೆ ಅಲ್ಲ, ಅದರ ಕೆಳಗಡೆನೆ. ಮತ್ತು ಅದರ ನಂತರ ನಾವೆಲ್ಲ ಒಂದು ಆಶ್ರಮನ ಕಂಪ್ಲೀಟ್ ವಿಸಿಟ್ ಮಾಡಿದ್ವಿ. ಅದರ ಪಕ್ಕದಲ್ಲೇ ಶ್ರೀ sutturu matha ಕೂಡ ಇದೆ, ಅದನ್ನು ಕೂಡ ನೋಡೋಕ್ಕೆ ಹೋಗಿದ್ವಿ. ಅದು ಕೂಡ ತುಂಬ ಚೆನ್ನಾಗಿದೆ. ಈ ಮಠಕ್ಕೆ ಅಷ್ಟು ಈಸಿಯಾಗಿ ಎಂಟ್ರಿ ಕೊಡಲ್ಲ. ನಾವು ಇಲ್ಲೇ ನಿತ್ಯಾನಂದ ಆಶ್ರಮಕ್ಕೆ ಬಂದಿದ್ವಿ ಅಂತ ಹೇಳಿದ ಮೇಲೆ ಅವರು ನಮಗೆ ಒಳಗಡೆಗೆ ಎಂಟ್ರಿ ಕೊಟ್ಟರು. ಇಲ್ಲೂ ಕೂಡ ನಾವು ಬೆಳಗ್ಗೆ ಟೈಮಿಗೆ ಹೋಗಿದ್ವಿ. ಸೊ ತುಂಬ ತಂಪಾಗಿತ್ತು ಮತ್ತು ತುಂಬ ಚೆನ್ನಾಗಿತ್ತು ನೇಚರು ಎಲ್ಲ ನೋಡೋಕ್ಕೆ. ನಿಮಗೆ ಗೊತ್ತಿರೋ ಹಾಗೆ ಆ್ಯಕ್ಚುಲಿ ಇದರದ್ದು ಮೇನ್ ಮಠ ಇರೋದು ನಂಜನಗೂಡು ಹತ್ರ sutturu matha ಅಂತ. ಇದಕ್ಕೆ ಅರೌಂಡ್ ಸಾವಿರ ವರ್ಷಗಳ ಇತಿಹಾಸವಿದೆ. ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿ ಮಹಾಸ್ವಾಮೀಜಿಯವರು ಇದನ್ನು ಕ್ರಿಸ್ತಶಕ ಹನ್ನೊಂದನೇ ಶತಮಾನದಲ್ಲಿ ಈ ಮಠವನ್ನು ಸ್ಥಾಪಿಸಿದರು. ಮತ್ತು ಈ ಒಂದು ಮಹಾಸಂಸ್ಥಾನ ಏನಿದೆ, ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ತುಂಬ ಕೊಡುಗೆಯನ್ನು ನೀಡಿದ್ದಾರೆ. ಮತ್ತು ಜೆ ಎಸ್ ಎಸ್ ಒಂದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ Mysore ಇನಲ್ಲಿ ಪ್ರೌಢಶಾಲೆಯನ್ನು ಸ್ಥಾಪಿಸ್ತಾರೆ. ಅದರ ನಂತರ ಅವರು ಒಂದು ಶೈಕ್ಷಣಿಕ ಒಂದು ಪ್ರಯಾಣವನ್ನು ಪ್ರಾರಂಭಿಸಿದರು ಅಂತ ಹೇಳ್ಬೋದು. ಈಗ ಜೆ ಎಸ್ ಎಸ್ ಅವ್ರದ್ದು ಅರೌಂಡ್ ಮುನ್ನೂರಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳಿವೆ. Karnataka, ಭಾರತ ಮತ್ತು ಎಲ್ಲ ವಿದೇಶಗಳಲ್ಲೂ ಕೂಡ ಇವರು ಎಜುಕೇಷನ್ ಯೂನಿಟ್ಗಳನ್ನು ನಡೆಸ್ತಾ ಇದ್ದಾರೆ. ಮತ್ತು ತುಂಬ ಸಮಾಜದ ಅಭಿವೃದ್ಧಿಗೆ ಕೊಡುಗೆಯನ್ನು ನೀಡ್ತಾ ಇದ್ದಾರೆ. ಮತ್ತು ಇಲ್ಲಿ ಓದಿದಂತಹ ಎಷ್ಟೋ ವಿದ್ಯಾರ್ಥಿಗಳು ಎಷ್ಟೊಂದು ಒಳ್ಳೆಯ ಪೊಸಿಷನ್ಗಳಲ್ಲಿದ್ದಾರೆ. ಮತ್ತು ಇವರು ಒಂದು ಏನು ಮಕ್ಕಳಿಗೆ ಒಂದು ಎಜುಕೇಷನ್ ಕೊಡ್ತಾ ಇದ್ದಾರೆ, ಈ ಒಂದು ಕಾರ್ಯವನ್ನು ಮೆಚ್ಚಲೇಬೇಕು. ಇದು ಒಂದು ಒಳ್ಳೆಯ ಒಂದು ಅವರ ಕೊಡುಗೆ ಅಂತ ಹೇಳಬಹುದು. ನಾವು ನಿಂತ್ಕೊಂಡಿರೋ ಒಂದು ಪ್ಲೇಸಿಂದ ಚಾಮುಂಡಿ ಬೆಟ್ಟ ಕಾಣ್ತಾ ಇತ್ತು. ವ್ಯೂ ತುಂಬಾ ಚೆನ್ನಾಗಿತ್ತು. ನಾವು ಕೆಲವೊಂದು ಸೆಲ್ಫೀಸ್ಗಳನ್ನು ತೆಗೆಸ್ಕೊಂಡ್ವಿ, ಹಾಗೆ ಮಕ್ಕಳು ಕೂಡ ಕೆಲವೊಂದು ಫೋಟೋಸ್ಗಳನ್ನು ತೆಗೆಸ್ಕೊಂಡ್ರು. ಅಲ್ಲೇ ಪಕ್ಕದಲ್ಲೇ ಒಂದು ಚಿಕ್ಕದಾದ ಪಾಂಡ್ ಮತ್ತು ಬ್ರಿಡ್ಜ್ ಥರ ಕೂಡ ಇತ್ತು. ಮತ್ತು ಹಕ್ಕಿಗಳ ಚಿಲಪಿಲ ಮತ್ತು ಒಂದು ಶಾಂತವಾದ ವಾತಾವರಣದಲ್ಲಿ ಒಂದಿಷ್ಟು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಈ ಮಠದವ್ರದ್ದೇ ಪಕ್ಕದಲ್ಲಿ ಒಂದು ಗೋಶಾಲೆ ಕೂಡ ಇತ್ತು, ಆದರೆ ಟೈಮ್ ಕನ್ಸ್ಟೆಂಟ್ ಇದ್ದದ್ರಿಂದ ಹೋಗೋಕ್ಕಾಗಿಲ್ಲ. ನೀವು ಕೂಡ ಯಾರಾದರೂ ಈ ಒಂದು ಪ್ಲೇಸ್ಗೆ ಬಂದರೆ ಎಲ್ಲ ಈ ಒಂದು ವಿಸಿಟ್ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಮತ್ತು ಈ ಒಂದು ಮಠ ವೀರಶೈವ ಪದ್ಧತಿಯನ್ನು ಫಾಲೋ ಮಾಡ್ತಾರೆ. ಮತ್ತು ಎಷ್ಟೊಂದು ವಿದ್ಯಾರ್ಥಿಗಳು ಇಲ್ಲಿ ಸ್ಟೇ ಮಾಡಿ ಒಂದು ಶಿಕ್ಷಣವನ್ನು ಕೂಡ ಪಡೀತಾರೆ. ಅದು ಅಲ್ಲದೆ ಇಲ್ಲಿ ಒಂದು ಕಲ್ಯಾಣಿ ಕೂಡ ಇದೆ. ಸೊ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿದ್ರಲ್ವಾ ಫ್ರೆಂಡ್ಸ್, ಕಲ್ಯಾಣಿ ಮತ್ತು ಸುತ್ತಮುತ್ತಲಿನ ಪರಿಸರ ಹೇಗಿತ್ತು ಅಂತ. ನಿಮಗೆ ಈ ಒಂದು ಸುತ್ತೂರು ಮಠದ ವಿಸಿಟ್ ಮತ್ತು ನಿತ್ಯಾನಂದ ಆಶ್ರಮದ ವಿಸಿಟ್ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಮತ್ತು ನಾನು ಒಂದು ಸಿಂಪಲ್ ಆಗಿರೋ ಒಂದು ಗ್ರೀನ್ ಕಲರ್ ಚೂಡಿದಾರ್ ಮತ್ತು ಬ್ಲ್ಯಾಕ್ ಕಲರ್ ಲೆಗ್ಗಿಂಗ್ಸ್ ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಮ್ಯಾಚಿಂಗ್ ಒಂದು ಜುಮ್ಕಾ ಮೆಟಲ್ಸ್ದು ಹಾಕ್ಕೊಂಡಿದ್ದೀನಿ. ಮತ್ತು ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ಸೊ ಒಂದು ಜರ್ನಿಗೆ ಇದೊಂದು ತುಂಬಾ ಕಂಫರ್ಟೇಬಲ್ ಆಗಿರೋ ಫಿಟ್ಟಿಂಗ್ ಅಂತ ಹೇಳ್ಬೋದು. ಮತ್ತು ಈ ಒಂದು ಕಂಪ್ಲೀಟ್ Mysore ಟ್ರಿಪ್ಪಲ್ಲಿ ಏನೇನೆಲ್ಲ ನೋಡಿದ್ದೀನಿ ಅಂತ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಖಂಡಿತವಾಗಿಯೂ ನನ್ನ ನೆಕ್ಸ್ಟ್ ವಿಡಿಯೋಗಳನ್ನು ಕೂಡ ನೋಡಿ. ಮತ್ತು ಆದಷ್ಟು ನನ್ನ ಚಾನಲ್ನ ಲೈಕ್ ಮಾಡಿ ಫ್ರೆಂಡ್ಸ್. ಈ ಒಂದು ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ. ಬಾಯ್ ಬಾಯ್.
ಇವತ್ತಿನ video ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.